ನಟಿ Vaishnavi Gowda ಇದೀಗ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದು ಸಾಕಷ್ಟು ಒಳ್ಳೊಳ್ಳೆ ಫೋಟೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸಿಕ್ಕಾಪಟ್ಟೆ ಅಭಿಮಾನಿಗಳು ವಿಶಸ್ ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ವೈಷ್ಣವಿ ಮತ್ತೆ ಅನ್ಕುಲ್ ಶರ್ಮಾ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನ ಮದುವೆ ಆಗುತ್ತಿರುವಂತ ಅಂಕುಲ್ ಅವರು ಏರ್ ಫೋರ್ಸ್ ನಲ್ಲಿ ಕೆಲಸವನ್ನ ಮಾಡ್ತಿರೋದು. ಇವರು ಹಿಂದಿಯವರು, ಹಿಂದಿ ಬರುತ್ತೆ, ಕನ್ನಡ ಬರೋದಿಲ್ಲ. ಮುಂದಿನ ದಿವಸಗಳಲ್ಲಿ ಕನ್ನಡವನ್ನ ಕಲಿಯೋಕೆ ಪ್ರಯತ್ನವನ್ನ ಪಡ್ತಾರಂತೆ. ಸೊ ಸ್ವಲ್ಪ ಕನ್ನಡವನ್ನು ಕೂಡ ಕಲಿತಾರಂತೆ. ಈಗ ಸದ್ಯಕ್ಕೆ ಅರ್ಥನೂ ಕೂಡ ಆಗೋದಿಲ್ಲ, ಸ್ವಲ್ಪ ವೈಷ್ಣವಿ ಅವರು ಕೂಡ ಹೇಳ್ಕೊಡ್ತಾ ಇದ್ದಾರೆ. ವೈಷ್ಣವಿ ಅವರು ಅಪ್ಪಟ ಕನ್ನಡತಿ, ಅಂಕುಲ್ ಶರ್ಮಾ ಅವರು ಹಿಂದಿಯವರು. ಸೊ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಎಂಗೇಜ್ಮೆಂಟ್ ತುಂಬಾನೇ ಅದ್ದೂರಿಯಾಗಿ ಸಾಂಪ್ರದಾಯಿಕವಾಗಿ ನಡೆದಿದೆ. ಈ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ಆಪ್ತ ಸ್ನೇಹಿತರು ಅಮೂಲ್ಯ ಅವರು, ಸೀತಾರಾಮ ಸೀರಿಯಲ್ ಟೀಮ್ ಮೆಂಬರ್ಸ್, ಧಾರಾವಾಹಿಯ ಕಡೆಯವರೆಲ್ಲರೂ ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ಒಂದು ಸಂಭ್ರಮ ನಡೆದಿದ್ದು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಸರ್ಪ್ರೈಸ್ ಅನ್ನು ಕೂಡ ನೀಡಿದ್ದಾರೆ. ವೈಷ್ಣವಿ ಅವರು ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಗೌನ್ ನಲ್ಲಿ ಕಂಗೊಳಿಸಿದ್ದಾರೆ. ವೈಷ್ಣವಿ ಅವರು ಎಂಗೇಜ್ಮೆಂಟ್ ಮಾಡ್ಕೋತಾರೆ ಅಂತ ಯಾರೊಬ್ಬರಿಗೂ ಕೂಡ ಸ್ವಲ್ಪ ಕ್ಲೂ ಕೂಡ ಇರ್ಲಿಲ್ಲ. ತುಂಬಾ ಜ- ಜನ ನಿರೀಕ್ಷೆ ಇಟ್ಕೊಂಡಿದ್ರು ಯಾವಾಗ ಇವರ ಮದುವೆನ ನೋಡ್ಬೋದು ಅಂತ. ಬಟ್ ಇದೀಗ ನಿರೀಕ್ಷೆಯು ಕೂಡ ಸುಳ್ಳು ಆಗಿಲ್ಲ. ಇದೀಗ ಲೈವ್ ಆಗಿ ಎಂಗೇಜ್ಮೆಂಟ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ.